ನುಡಿಗೆ ಗೌರವವನ್ನು ಸಲ್ಲಿಸಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇನೆ. ಮಾನ್ಯ ಡಾಕ್ಟರ್ ಅಂಬಲ್ಕೆ ಹಿರಣ್ಣನವರು ಕನ್ನಡ ಜಾನಪದ ವಿಶ್ವವಿದ್ಯಾನಿಲಯದ ಸ್ಥಾಪಕ ಕುಲಪತಿಗಳಾಗಿ ಜಾನಪದ ಕಲೆಗೆ ವಿಶೇಷ ಮೆರುಗನ್ನು ತಂದುಕೊಟ್ಟಂತವರು ನಮ್ಮ ತಾಲೂಕಿನವರೇ ಆಗಿದ್ದಾರೆ. ಅವರ ಅಮೃತ ಹಸ್ತದಿಂದ ಈ 3 ದಿನಗಳ ಈ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂಪನ್ನಗೊಳ್ತಾ ಇರೋದು ಅತ್ಯಂತ ಅಭಿಮಾನದ ಸಂಗತಿಯಾಗಿದೆ. ನಮ್ಮೊಂದಿಗೆ ಮಾಜಿ ಶಿಕ್ಷಣ ಸಚಿವರಾದ ಕೆ ಮನೆ ರತ್ನಾಕರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹಿರಿಯರಾದ ಡಿ.ಬಿ. ಶಂಕರಪ್ಪ, ಹಿರಿಯ ಸಾಹಿತಿಗಳಾದ ಶ್ರೀಮತಿ ವಸುಮತಿ ಉಡುಪಾರವರು ಮತ್ತು ನಮ್ಮ ತಾಲೂಕಿನ ಹೆಮ್ಮೆಯ ಹಿರಿಯ ಸಾಹಿತಿಗಳಾದ ಟಿ.ಎಲ್. ಸುಬ್ರಹ್ಮಣ್ಯ ಅಡಿಗಾರವರು ಮತ್ತು ಎಲ್ಲ ಗಣ್ಯರು ಇರೋದು ನಮಗೆ ಬಹಳ ಹೆಮ್ಮೆಯನ್ನ ಮತ್ತು ಅಭಿಮಾನವನ್ನು ತಂದಿದೆ. ನಮ್ಮ ಕ್ಷೇತ್ರದ ಶಾಸಕರಾದ ಆರ್ ಜ್ಞಾನೇಂದ್ರ ಅವರು ಇಲ್ಲೇ ಇರೋದು ಈ ಸಮಾರಂಭದ ಒಂದು ದೊಡ್ಡ ಕೊರತೆಯಿಂದ ಅನ್ನಿಸ್ತಾ ಇದೆ ನಮಗೆ. ಅನಿವಾರ್ಯ ಕಾರಣದಿಂದ ಅವರು ಈ ದಿನ ಸಮಾರಂಭದಲ್ಲಿಲ್ಲ. ನಾಳೆಯಿಂದ 2 ದಿನಗಳ ಕಾಲ ನಮ್ಮೊಂದಿಗೆ ಅವರು ಇರ್ತಾರೆ ಅಂತೇಳಿ ನಾವು ನಂಬಿದ್ದೇವೆ. ಅತಿಥಿಗಳು ಕನ್ನಡ ಭುವನೇಶ್ವರಿಗೆ ಪುಷ್ಪಾರ್ಚನೆಯನ್ನ ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ. ವೇದಿಕೆಯ ಎಡಭಾಗದಲ್ಲಿ ಕನ್ನಡ ಭುವನೇಶ್ವರಿಗೆ ಪಟ್ಟಣದ ಪ್ರಥಮ ಪ್ರಜೆಯಾದ ಸಂದೇಶ್ ಜವಳಿಯವರು ಪುಷ್ಪಾರ್ಚನೆ ಮಾಡಬೇಕು ಕನ್ನಡ ಭುವನೇಶ್ವರಿಗೆ ಅಂತೇಳಿ ನಾನು ಅವರಲ್ಲಿ ವಿನಂತಿಸ್ತೇನೆ. ಇಡೀ ತಾಲೂಕಿನ ಪರವಾಗಿ ಪಟ್ಟಣದ ಪ್ರಥಮ ಪ್ರಜೆ ಸಂದೇಶ್ ಜವಳಿಯವರು ಈ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಎಲ್ಲ ಅತಿಥಿಗಳು ಕೂಡ ಪುಷ್ಪಾರ್ಚನೆಯನ್ನು ಮಾಡಬೇಕು ಅಂತೇಳಿ ನಾನು ಆಕೆಯನ್ನ ಈ ಭುವನೇಶ್ವರಿಯಾಗಿ ಸುಂದರಿಯಾಗಿ ರೂಪಿಸಿದಂತವರು ರಾಜರಾಜೇಶ್ವರಿ ನೃತ್ಯ ಶಾಲೆಯ ಗುರು ವಿದುಷಿ ಶ್ರೀಮತಿ ಅರುಂಧತಿ ಭಟ್ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಸಮಾರಂಭದಲ್ಲಿ ನಮ್ಮೊಂದಿಗೆ
ಹಾಗೆ ಈ ದಿನ ನಮ್ಮೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ 3 ದಿನಗಳ ಕಾಲ ಸಮ್ಮೇಳನವನ್ನು ನಡೆಸ್ಕೊಡ್ಬೇಕು ಅಂತ ನಾವು ಕೇಳಿಕೊಂಡಾಗ ನಮ್ಮೊಂದಿಗೆ ಅಂಬಳಿಕೆ ಹಿರಿಯಣ್ಣವರು ಜಾನಪದ ವಿಶ್ವದ ಕುಲಪತಿಗಳು ಇವತ್ತು ನಮ್ಮೊಂದಿಗಿದ್ದಾರೆ ಶ್ರೀಯುತ ಅಂಬಳಿಕ ಹಿರಿಯಣ್ಣವರೇ. ಹಾಗೆ ಈ ದಿನ ನಮ್ಮ ವಿವಿಧ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವೇನು ಸಮ್ಮೇಳನ ಅಧ್ಯಕ್ಷರು ಟಿ.ಎಲ್. ಸುಬ್ರಹ್ಮಣ್ಯ ಅಡಿಗರ ಸರ್ವಾಧ್ಯಕ್ಷತೆಯಲ್ಲಿ ಸಭೆಯನ್ನ ಮಾಡಲಿಕ್ಕೆ ನಾವೇನು ತೀರ್ಮಾನ ತಗೊಂಡಿದ್ವಿ, ಅವರ ಒಪ್ಪಿಗೆ ಮೇರೆಗೆ 3 ದಿನಗಳ ಕಾಲ ಈ ದಿನ ಸಭೆ ನಡೆಯಲಿದೆ ಶ್ರೀಯುತ ಟಿ.ಎಲ್. ಸುಬ್ರಹ್ಮಣ್ಯ ಅಡಿಗರವರೇ. ಹಾಗೆ ಹಿಂದಿನ ಬಾರಿ ಕೋಣಂದೂರಿನಲ್ಲೂ ಸಹ ಒಂದು ದಿನದ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ Thirthahalli ಯ ಇನ್ನೋರ್ವ ಹಿರಿಯ ಮಹಿಳಾ ಸಾಹಿತಿಯಾದಂಥ ವಸುಮತಿ ಉಡುಪರವರೇ, ಹಾಗೆ ನಮ್ಮೆಲ್ಲರ ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ನಾಯಕರು, ನಮ್ಮೆಲ್ಲ ಮಾರ್ಗದರ್ಶಕರು, ಜಿಲ್ಲಾಧ್ಯಕ್ಷರಾಗಿರುವಂತಹ ಎ.ಬಿ. ಶಂಕರಪ್ಪನವರು ವಿಶೇಷ.
ಹಲೋ, ಏ ಪ್ಲಾಸ್ಟಿಕ್ ಹಾಕಿ ತಗೋ ಬರ್ತಾ ಮೊಬೈಲ್ ಮುಟ್ಟ ಹೋಗ್ತಾ ಉಂಟು ಅಡ್ಡ ಬಂದಿಟ್ಟವರೆಗೆ ಅವರಿಗೆ ಬೋರ್ಡ್ ಕೊಡ್ತಾರಂತೆ, ಕಲೆಕ್ಷನ್ ಮಾಡ್ಕೊಟ್ರೆ ಸಾಕು. ವೈರ್ ಬಲ್ಬ್ ಎಂತ ಆಗುತ್ತೆ?
ಸನ್ನಿವೇಶವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ.
ಸುವಾಲೋ ಸುವಾಲೋ ಶಿವನಿಗೆ ಸುವಾಲೋ ಮಣ್ಣಲ್ಲುಟ್ಟೋಳೆ ಮಣ್ಣಲ್ಲಿ ಬೆಳೆಯೋಳೆ ಮಣ್ಣಲ್ಲೇ ಕಣ್ಣ ಬಿಡುವೋಳೆ. ಮಣ್ಣಲ್ಲುಟ್ಟೋಳೆ ಮಣ್ಣಲ್ಲಿ ಬೆಳೆಯೋಳೆ ಮಣ್ಣಲ್ಲರ ಕಣ್ಣ ಬಿಡುವೋಳೆ. ಮಣ್ಣಲ್ಲರ ಕಣ್ಣ ಬಿಡುವೋಳೆ ಜ್ಯೋತಮ ತಾಯಿ ನೀನೆದ್ದು ಈಗ ಬೆಳಗಮ್ಮ. ಮಣ್ಣಲ್ಲರ ಕಣ್ಣ ಬಿಡುವೋಳೆ ಜ್ಯೋತಮ ತಾಯಿ ನೀನೆದ್ದು ಈಗ ಬೆಳಗಮ್ಮ. ಬತ್ತಿಲುಟ್ಟೋಳೆ ತೆರೆಯೋಳೆ ಬತ್ತಿಲುಟ್ಟೋಳೆ ಬತ್ತೀಲಿ ಬೆಳೆಯೋಳೆ ಬತ್ತೀಲರ ಕಣ್ಣ ತೆರೆಯೋಳೆ. ಬತ್ತೀಲರ ಕಣ್ಣ ತೆರೆಯೋಳೆ ಜ್ಯೋತಮ ತಾಯಿ ನೀನೆದ್ದು ಈಗ ಬೆಳಗಮ್ಮ. ಬತ್ತೀಲರ ಕಣ್ಣ ಬೆಳಗೋಳೆ ಜ್ಯೋತಮ ತಾಯಿ ನೀನೆದ್ದು ಈಗ ಬೆಳಗಮ್ಮ. ಎಣ್ಣೆಲುಟ್ಟೋಳೆ ಎಣ್ಣೆಲೆ ಬೆಳೆಯೋಳೆ ಎಣ್ಣೆಲರ ಕಣ್ಣ ತೆರೆಯೋಳೆ. ಎಣ್ಣೆಲುಟ್ಟೋಳೆ ಎಣ್ಣೆಲೆ ಬೆಳೆಯೋಳೆ ಎಣ್ಣೆಲರ ಕಣ್ಣ ತೆರೆಯೋಳೆ. ಎಣ್ಣೆಲರ ಕಣ್ಣ ತೆರೆಯೋಳೆ ಜ್ಯೋತಮ ತಾಯಿ ನೀನೆದ್ದು ಈಗ ಬೆಳಗಮ್ಮ. ಎಣ್ಣೆಲರ ಕಣ್ಣ ತೆರೆಯೋಳೆ ಜ್ಯೋತಮ ತಾಯಿ ನೀನೆದ್ದು ಈಗ ಬೆಳಗಮ್ಮ. ಜ್ಯೋತಮ ತಾಯಿ ನೀ ಹೊರಟ ಕಾರ್ಯ ಜಯ ಜಯ. ಅಗ್ನಿಲರ ಕಣ್ಣ ತೆರೆಯೋಳೆ ಜ್ಯೋತಮ ತಾಯಿ ನೀ ಹೊರಟ ಕಾರ್ಯ ಜಯ ಜಯ. ಸುವಾಲೋ ಸುವಾಲೋ ಶಿವನಿಗೆ ಸುವಾಲೋ. ಅಂಗಳದಲ್ಲಿರುವ ಚಂದುಳ್ಳ ತೊಳಸವ್ವ ನಾವು ಬಂದೇವೆ ದಣಿದೂರು. ಅಂಗಳದಲ್ಲಿರುವ ಚಂದುಳ್ಳ ತೊಳಸವ್ವ ನಾವು ಬಂದೇವೆ ದಣಿದೂರು. ನಾವು ಬಂದೇವೆ ಬಾಗಿಲಲ್ಲಿ.